ಸೊ ನಾರಾಯಣ ಸ್ವಾಮಿ ಮತ್ತು ಚೆನ್ನಾರೆಡ್ಡಿ, ಚಂದ್ರೆಡ್ಡಿ ಎಲ್ಲ ಮುಖಂಡಗಳಿಗೆ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ, ನನ್ನ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಸ್ವಾಗತ.
ಬಿಜೆಪಿಯ ಘಟಾನುಘಟಿ ನಾಯಕರು ಕಾಂಗ್ರೆಸ್ ಸೇರ್ಪಡೆ. ಬಿಜೆಪಿಗೆ ಬಂಗಾರಪೇಟೆಯಲ್ಲಿ ಬರ ಸಿಡಿಲು. ಸನ್ಮಾನ್ಯ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರು, ಸರ್ವಜನಾಂಗದ ಶಾಂತಿಯ ನಾಯಕರಾದ ಎಸ್ ನಾರಾಯಣಸ್ವಾಮಿ ಕೆಎನ್ ರವರ ಸಮರ್ಥ ಆಡಳಿತ ಮತ್ತು ಬಲಿಷ್ಠ ನಾಯಕತ್ವ ಮೆಚ್ಚಿ ಬಂಗಾರಪೇಟೆಯ ಮಾಜಿ ಶಾಸಕರಾದ ಎನ್ ನಾರಾಯಣಸ್ವಾಮಿ ಸೇರಿದಂತೆ bjp ಜೆಡಿಎಸ್ನ ಪ್ರಭಾವಿ ಮುಖಂಡರುಗಳು, ಹಲವು ಪಂಚಾಯಿತಿಯ ಅಧ್ಯಕ್ಷರುಗಳು, ಪುರಸಭೆಯ ಮಾಜಿ ಸದಸ್ಯರುಗಳು ಸೇರಿದಂತೆ ಘಟಾನುಘಟಿ bjp ಮತ್ತು ಜೆಡಿಎಸ್ ನಾಯಕರುಗಳು ಇಂದು ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ siddaramaiah.
ಎಲ್ಲರಿಗೂ ಸ್ವಾಗತ. ಭಾಷಣ ಮಾಡೋಂಥ ಅವಶ್ಯಕತೆ ಏನಿಲ್ಲ. ಎಲ್ಲರೂ ಒಟ್ಟೆ ಸೇರಿ ಕೆಲಸ ಮಾಡಿ ಹೊಸ ಕಾಂಗ್ರೆಸ್ ಕಚೇರಿನ ಕಟ್ಟಿ. ಹಿಂದೆ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು ಅವರು bjp ಹೊಂಟೋಗಿದ್ರು, ಚೆನ್ನಾರೆಡ್ಡಿ ಅವರು ಕೂಡ ಮರುಮನೆ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ಸೊ ಕೃಷ್ಣಮ್ಮ ಅವರು ತಿಮ್ಮರಾಯ ನಾಯಕು ಜಿಲ್ಲಾ ಪಂಚಾಯತಿಯ ಉಪಾಧ್ಯಕ್ಷರಾಗಿದ್ದರು ಅವರು. ಅದಲ್ಲದೆ ಸುಮಾರು ಒಂದು 50 ಜನ ಇಂಪಾರ್ಟೆಂಟ್ ಲೀಡರ್ಸ್ ನನ್ನ ಹತ್ರ ಇಲ್ಲಿ ಪಟ್ಟಿ ಇದೆ. ನಾರಾಯಣ ಸ್ವಾಮಿ ಅವರು, ಮಂಜುನಾಥ್ ಅವರು, ವೆಂಕಟಮುನಿ ಅವರು, ಮಂಜುನಾಥ್ ಅವರು, ಶ್ಯಾಮರಾವ್ ಅವರು, ಶ್ಯಾಮ್ ರಾಮಕೃಷ್ಣರವರು, ಮುನ್ಸಾಮಪ್ಪ ಅವರು, ಸೀನಪ್ಪರವರು, ವಿಶ್ವನಾಥ್ ಗೌಡ್ರು, ರಾಮೇಗೌಡರು, ರಮೇಶ್ ಅವರು, ಶಿವರಾಜು, DK Venkatesh, Shivakumar, Raju, Rajkumar ಅವರು, ದೇವರಾಜ್ ಅವರು, ಮುನ್ಸ್ವಾಮಿ ಗೌಡರು, ಮುನಿಯಪ್ಪನವರು, ಲೋಕೇಶ್ ರೆಡ್ಡಿ ಅವರು, ಹನುಮಂತಪ್ಪನವರು, ಮತ್ತು ಹಿರಿಯ ಮುಖಂಡರಾದಂಥ ಮುನಿಕೃಷ್ಣಪ್ಪ, ವೆಂಕಟಪ್ಪ, ಹರೀಶ್, ಹೀಗೆ ಇವರೆಲ್ಲ ಕೂಡ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಈಗ ಹೊಸ ಪರ್ವ ಶುರು ಮಾಡಿದ್ದೇವೆ ನಾವು 2 ವರ್ಷ ಆದ್ಮೇಲೆ. ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. bjp ಅನೇಕ ಕಾರ್ಯಕರ್ತರು, ದಳದ ಕಾರ್ಯಕರ್ತರು ಕೂಡ ಇವತ್ತು ನಮಗೆ ಕಾಂಗ್ರೆಸ್ ಸರ್ಕಾರ, siddaramaiah ನೇತೃತ್ವದ ಸರ್ಕಾರ ಬಹಳ ಉತ್ತಮ ಕೆಲಸ ಮಾಡ್ತಾ ಇದೆ. ನಮ್ಮ ಜನರ ಸೇವೆಗೆ, ಜನರ ಬದುಕಿಗೆ ಒಂದು ದಾರಿ ಆಗ್ತಾ ಇದೆ. ನಾವಿನ್ನ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ನಮ್ಮ ವಯಸ್ಸು ಕೂಡ ಹಾಳು ಮಾಡ್ಕೊಳ್ಳೋದು ಬೇಡ. ಕಾಂಗ್ರೆಸ್ನಲ್ಲಿ ನಾವಿರ್ಬೇಕು. ಈ ದೇಶಕ್ಕೆ ಒಂದು ಇತಿಹಾಸ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ನಾವೆಲ್ಲ ಪಾರ್ಟಿನ ನೋಡಿದ್ದೇವೆ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಗುರುತಿಸ್ಕೊಳ್ಳೋದು ಉತ್ತಮ ಅಂತ ಹೇಳಿ ಇವತ್ತು ನಮ್ಮ ಪಕ್ಷಕ್ಕೆ ಅವರೆಲ್ಲ ಸೇರ್ಕೊಂಡಿದ್ದಾರೆ. ನಾನು ಮುಖ್ಯಮಂತ್ರಿಯ ಸಮ್ಮುಖದಲ್ಲಿ ಇವತ್ತು ಎಲ್ಲರೂ ಕೂಡ ಎಲ್ಲ ಕೂಡ ಬಂದಿದ್ದಾರೆ. ನಾನು ಪಕ್ಷದ ಅಧ್ಯಕ್ಷನಾಗಿ ಇವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಪಕ್ಷಕ್ಕೆ ಬರಮಾಡಿಕೊಂಡು ಪಕ್ಷದ ಸದಸ್ಯತ್ವವನ್ನ ಕೊಡ್ಲಿಕ್ಕೆ ಒಪ್ಪಿರ್ತೇನೆ. ನಮ್ಮ ಸ್ಥಳೀಯ ಎಲ್ಲಾ ಜಿಲ್ಲಾ ಮುಖಂಡರು ಕೂಡ ಇದಕ್ಕೆ ಅವರ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ, ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಸ್ವಾಗತ. ನಿಮ್ಮನ್ನ ಹೊಸಬ್ರು ಹಳಬ್ರು ಅನ್ನ ನೋಡದೆ ಒಟ್ಟಾಗಿ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತೇವೆ. ಸೊ ನಾರಾಯಣ ಸ್ವಾಮಿ ಮತ್ತು ಚಿನ್ನಾರೆಡ್ಡಿ, ಚನ್ನರೆಡ್ಡಿ ಎಲ್ಲ ಮುಖಂಡಗಳಿಗೆ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ, ನನ್ನ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಸ್ವಾಗತ.
Welcome ಮಾಡ್ಬಿಡ್ತೇನೆ ನಾವು. ಇಲ್ಲಪ್ಪ, ಒಂದು ಸೆಕೆಂಡ್ చెప్పಿಡಿ, ನಾವು ಅಧ್ಯಕ್ಷ ಮುಖ್ಯಮಂತ್ರಿ ಇದು ಮಾಡ್ಬೋದು.
ಈ ದಿನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಮಾಜಿ ಶಾಸಕರಾದ ಎಂ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರ ಒಂದು ನಾಯಕತ್ವವನ್ನು ಮೆಚ್ಚಿ ಮತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮೆಚ್ಚಿ ಇವತ್ತು ಸೇರ್ಪಡೆಗೆ ಆಗಮಿಸಿ ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ dk shivakumar ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ siddaramaiah ಅವರ ನೇತೃತ್ವದಲ್ಲಿ ಇವತ್ತು ಬಂಗಾರಪೇಟೆ ಮುಖಂಡರು ಸೇರ್ಪಡೆಗೊಳ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ.
ಶಾಲು ಕೂಡ ಹಾಕ್ಬಿಟ್ಟು ಕೂತ್ಕೊಳ್ತಾವ ಆರಾಮಾಗಿ. ವೆಂಕಟೇಶ್ ಸ್ವಲ್ಪ ಒಳ್ಳೇದು ಮಾಡಲಿ.
Thank you. Welcome to Congress party.